ಒಳ್ಳೆಯ ಸಂದೇಶ ಕೊಟ್ಟಿದೆ. ಏಕೆಂದರೆ ಇವತ್ತು ಸಮಾಜ ಮೌಲ್ಯಗಳನ್ನು ಕಳ್ಕೊಳ್ತಾ ಇದೆ. ಅದರಲ್ಲೂ ಸ್ತ್ರೀಯರಿಗೆ ಉತ್ತಮವಾದಂಥ ಸ್ಥಾನಮಾನಗಳನ್ನು ಕೊಡಬೇಕು, ಕಷ್ಟಪಟ್ಟು ದುಡಿದು ಜೀವನ ನಡೆಸಬೇಕು, ಮೈ ಮಾರಿ ಜೀವನ ನಡೆಸಬಾರ್ದು ಅನ್ನುವ ಮೆಸೇಜು ಈ ಚಿತ್ರದಲ್ಲಿ ಕೊಟ್ಟಿದೆ. ಉತ್ತಮವಾದಂತಹ ಚಲನಚಿತ್ರ ಇದು. ಈ ಚಲನಚಿತ್ರೋತ್ಸವಕ್ಕೆ ಬರಬೇಕಾಯಿತು. ಇದು ಯಾಕೆ ಕೈ ತಪ್ಪಿದೆ ಅನ್ನೋದು ಎಲ್ಲರ ಮನಸ್ಸಿನಲ್ಲಿಯೂ ದುಃಖ ಆವರಿಸಿದೆ. ಇಂತಹ ದುಸ್ಸಾಹಸ ಮಾಡಬಾರ್ದಾಗಿತ್ತು. ಮುಂದಾದ್ರೂ ಇಂಥ ಚಿತ್ರಗಳು ಚಿತ್ರೋತ್ಸವಕ್ಕೆ ಸೆಲೆಕ್ಟ್ ಆಗಲೇಬೇಕು. ಅಲ್ಲ, ವೀರೇಂದ್ರ ಒಬ್ಬ ಸಾಹಿತಿ, ಕಲಾವಿದ, ನಿರ್ದೇಶಕ ಎಲ್ಲ ಇದ್ರೂ ಇಂಥ ಚಿತ್ರಗಳು ಬರಬೇಕು. ಮೌಲ್ಯಗಳಿರ್ತಕ್ಕಂಥ ಚಿತ್ರಗಳನ್ನು ತಯಾರು ಮಾಡ್ತಾರೆ, ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡ್ತಾರೆ. ಅಂಥ ಚಿತ್ರಗಳು ವೀರೇಂದ್ರ ಮಾಡಬೇಕು. ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಜನ ಕೊಡಬೇಕು, ಅವರು ಮುಂದೆ ಬರಬೇಕು ಅಂತ ನಾವು ಎಲ್ಲ ಇಷ್ಟಪಡ್ತೀವಿ, ಪ್ರೋತ್ಸಾಹ ಕೊಡ್ತೀವಿ.
ಹೆಣ್ಣು ಮಗಳ ಮನಸ್ಸಿನಲ್ಲಿ ಏನು ಯುದ್ಧ ನಡೆಯುತ್ತೆ, ಏನು ಸಂಘರ್ಷ ನಡೆಯುತ್ತೆ, ಆ ಅದನ್ನು ಬಹಳ ಚೆನ್ನಾಗಿ ಮೂಡಿಸ್ಕೊಟ್ಟಿದ್ದಾರೆ. ಮೂವಿ ಅದು ಯಾವುದೇ ಸಿನಿಮಾ ಆದರೂ ಅದಕ್ಕೊಂದು ಪಾರ್ಟ್ ಇರತ್ತೆ, ಒಂದು ಕತೆ ಇರತ್ತೆ. ಆದರೆ ಇಲ್ಲಿ ಆ ಹೆಣ್ಣಿನ ಮನಸ್ಸಿನಲ್ಲಿ ನಡೆಯೋ ಆ ರೂಟನ್ನ ಹೇಗೆ ಎಷ್ಟು ನೀಟಾಗಿ ತೋರಿಸ್ಕೊಟ್ಟಿದ್ದಾರೆ ಅಂದರೆ ಎಲ್ಲ ಹೆಣ್ಮಕ್ಳು ಇದು ನೋಡಲೇಬೇಕು. ಆಮೇಲೆ ಎಲ್ ಯಾವ ಯಾರ್ಯಾರಿಗೆ ನನ್ನ ಕೈಯಲ್ಲಿ ಆಗ್ತಿಲ್ಲ, ನನ್ಗೆ ಕಷ್ಟ ಆಗ್ತಾ ಇದೆ, ನನ್ಗೇನಪ್ಪ ಮಾಡಲಿ, ನನ್ಗೆ ಏನು ದಾರಿ ತೋರಿಸ್ತಿಲ್ಲ ಅಂತ ನೋಡೋ ಅಂಥ ಅವ್ರಿಗಂತೂ ಇದು ಬಹಳ ಮುಖ್ಯ ನೋಡೋಕ್ಕೆ.
ನನ್ನ ಹೆಸರು ಸದನ್ವ. ನಾನು ಮೂರನೇ ಕ್ಲಾಸಲ್ಲಿ ಓದಿಸ್ತಾ ಇದ್ದೀನಿ. ಮೂವಿ ತುಂಬ ಚೆನ್ನಾಗಿತ್ತು. ಎಲ್ಲರೂ ಬನ್ನಿ. Thank you.
ಈಗ ನಾವೇನೋ ಎಲ್ಲರೂ ಒಂದೇ ಹಾದಿಲಿ ಹೇಳ್ತಾ ಹೋದರೆ ನಾವು ವಿಭಿನ್ನವಾಗಿ ಹಾದಿಲಿ ಹೇಳ್ತಾ ಹೋಗಿದ್ದೀವಿ. ಇದರಲ್ಲಿ ಏನು ಕಂಡಿತು ಅಥವಾ ಯಾಕೆ ಇದನ್ನು ಆಯ್ಕೆ ಮಾಡಿಲ್ಲ ಅಂತ ನಾವು ಸಾಕಷ್ಟು ಪ್ರಶ್ನೆಗಳು ಕೇಳ್ಬೋದು ಅಥವಾ ಕೂಗಾಡ್ಬೋದು, ಜಗಳಾಡ್ಬೋದು, ಎಲ್ಲ ಸೆಕೆಂಡ್ರಿ. ಆದರೆ ನಿಜವಾಗ್ಲೂ ಒಂದ್ಸಲ ತಾವೇ ಅವರು ಇದು ಕೊಡ್ಬೋದಿತ್ತಲ್ವ, ಅಂದರೆ ಕಾಂಪಿಟಿಷನ್ಗೆ ಸೆಲೆಕ್ಟ್ ಮಾಡ್ಬೋದಿತ್ತಲ್ವ ಅನ್ನೋದು ಅವ್ರಿಗೆ ಇದು ಮನದಟ್ಟಾದರೆ ಬಹುಶಃ ಅಂದರೆ ನಾವೇನೋ ನಾವು ಮಾಡಿದ ಗ್ರೇಟು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಒಂದು ಸುದ್ದಿ ಕೊಟ್ಟಿದ್ದೀವಿ. ಅಥವಾ ಇವಾಗ ನೋಡಿ, ಈಗ ಬಂದಂಥವ್ರು ಪ್ರೇಕ್ಷಕರೆಲ್ಲರೂ ಹೇಳಿದ್ರು ಸಮಾಜಕ್ಕೆ ಒಳ್ಳೆ ಒಂದು ಸಂದೇಶ ಕೊಟ್ಟಿದ್ದೀರಾ ಅಂತ. ಸೊ ವಿಮೆನ್ ಎಂಪವರ್ಮೆಂಟ್ ಬಗ್ಗೆ ಇರೋಂಥ ಸಬ್ಜೆಕ್ಟ್ ಇದು. ಹಾಗಿದ್ಮೇಲೆ ಈ ಹೆಣ್ಣಿನ ಕಥೆಯನ್ನು ಯಾಕೆ ಕನ್ಸಿಡರ್ ಮಾಡಬೋರ್ದಿತ್ತು ಅನ್ನೋದು ಇವತ್ತಿಗೂ ಕಾಡತ್ತೆ ಸರ್.
ನಿರ್ದೇಶಕರು ನಾವು ಪತ್ರ ಕೊಡ್ಬೇಕಾದ್ರೆ ಏನು ಕೊಟ್ಟಿದ್ದೀವಿ ಅಂದರೆ, ತ್ರಿಲೋಕ್ ಚಂದ್ರ ಅವರಿಗೆ ಸಿನಿಮಾಗಳನ್ನು ಆಯ್ಕೆ ಮಾಡಿ, ಸದಾಭಿರುಚಿಯ ಸಿನಿಮಾಗಳನ್ನು ಆಯ್ಕೆ ಮಾಡಿ, ಇಪ್ಪತ್ತು ನಿಮಿಷ ಕೂತ್ಕೊಂಡು ಥಿಯೇಟ್ರಿಂದ ಹೊರಗಡೆಗೆ ಹೋಗಂಗೆ ಮಾಡಬೇಡಿ, ನನ್ನ ಸಿನಿಮಾನ ಆಯ್ಕೆ ಮಾಡಿ ಅಂತ ನಾನು ಕೇಳಿಲ್ಲ, ಸ ಪ್ರೇಕ್ಷಕನಿಗೆ ಸದಾಭಿರುಚಿಯ ಸಿನಿಮಾಗಳನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ವಿ. ಇವತ್ತು ಈ ಸಿನಿಮಾವನ್ನು ನೋಡಿರ್ತಕ್ಕಂಥ ಮೈಸೂರಿನ ಡಿ ಸಿ ಆಗಿರ್ಬೋದು, ಸಾರಿ ಸ್ಪೆಷಲ್ ಡೆಪ್ಯೂಟು ಇವರಾಗಿರ್ಬೋದು, ಕೆ ಎಸ್ ಆಫೀಸರ್ ಅವರುಗಳಾಗಿರ್ಬೋದು, ಬೇರೆ ಬೇರೆಯವರಾಗಿರ್ಬೋದು, ಮೈಸೂರು ದಸರಾ ಮಹೋತ್ಸವದಲ್ಲಿ ಅಥವಾ ಕಪ್ಪಣ ಅಂಗಳದಲ್ಲಿ ನೋಡಿರೋರಂತಾಗಿರ್ಬೋದು, ಇವತ್ತು ನೋಡಿರ್ಬೋದು. ನಾನು ಒಂದು ವಾರದಿಂದ ಈ ಸಿನಿಮಾ ಮಹೋತ್ಸವಕ್ಕೆ ಬರ್ತಾ ಇದ್ದೀನಿ. ಇದೇ ಥಿಯೇಟ್ರಲ್ಲಿ ಹೆಸರು ನೋಡಿ, ಆ ಡಾಕ್ಟರ್ ಅಂಬರೀಷ್ ಸಭಾಂಗಣ ಅಂತ ಹೆಸರಿಟ್ಟಿದ್ದಾರೆ, ರಾಜ್ಕುಮಾರ್ ಸ ಭವನ ಅಂತ ಹೆಸರಿಟ್ಟಿದ್ದಾರೆ. ಇಲ್ಲಿ ಕನ್ನಡ ಸಿನಿಮಾಗಳನ್ನ ಹಾಕಿದ್ದಾರೆ, ಪ್ರೇಕ್ಷಕನೇ ಇಲ್ಲ. ಕಾರಣ ಏನು ಅಂದರೆ, ಪ್ರೇಕ್ಷಕನಿಗೆ ಇಷ್ಟವಾಗುವ ಸಿನಿಮಾ ಕೊಟ್ಟರೆ ಹುಡ್ಕೊಂಬರ್ತಾನೆ. ನನಗೆ ಗೊತ್ತು ಸರ್, ನನ್ನ ನಿರೀಕ್ಷೆ ಇತ್ತು ಕನ್ನಡಿ ಜನ ಅಂದರೆ ಪ್ರೇಕ್ಷಕ ಅನ್ನದಾತ ಹುಡ್ಕೊಂಡು ಹುಡ್ಕೊಂಡೇ ಬರ್ತಾನೆ, ಸಿನಿಮಾ ನೋಡ್ತಾನೆ. ಸರ್, ಇವತ್ತು ತುಂಬಿದ ಸಭಾಂಗಣದಲ್ಲಿ ನಮ್ಮ ಪಿಕ್ಚರ್ ಪ್ರದರ್ಶನ ಆಗಿದೆ ಸರ್.
ಇದು ಕನ್ನಡಿ ಅಂದ ತಕ್ಷಣ ನಮಗೆ ಅನಿಸಿದ್ದು, ಕನ್ನಡಿ ಅಂದ ತಕ್ಷಣ ನಾವು ಹೇಗಿದ್ದೆವು ನಾವು ಹೇಗಿದ್ದೆವು ಹಾಗೆ ತೋರಿಸುತ್ತೆ. ನಾವು ಕೆಟ್ಟವರಾಗಿದ್ದರೆ ಕೆಟ್ಟವ್ರ ಥರ ತೋರಿಸುತ್ತೆ, ಒಳ್ಳೆಯವರಾಗಿದ್ದರೆ ಒಳ್ಳೆಯ ಥರ ತೋರಿಸುತ್ತೆ. ಅದನ್ನೇ ನಾವು ಒಂದು ಹೆಣ್ಣಿನ ಒಂದು ನಾಯಕಿ ಪಾತ್ರದಲ್ಲೇ ತೋರಿಸಿದ್ದೀವಿ. ಯಾಕಂದರೆ ಮೊದಲು ಅವಳು ಒಳ್ಳೆಯವಳಾಗಿರ್ತಾಳೆ, ಅವಳಿಗೆ ಬರುವ ಕಷ್ಟಗಳನ್ನು ಅವಳ ಜೀವನದಲ್ಲಿ ಆದ ಕೈ ಘಟನೆಗಳಿಂದ ಅವಳು ಅನಿರೀಕ್ಷಿತವಾಗಿ ಒಂದು ಕೆಟ್ಟ ದಾರಿಗೆ ಬರಬೇಕಾಗತ್ತೆ. ಆ ಒಂದು ದಾರಿಯಲ್ಲಿ ಅವಳಿಗೆ ಏನೇನು ಅನುಭವಗಳಾಗುತ್ತವೆ ಅವುಗಳೆಲ್ಲ ತಿಳ್ಕೊಂಡು ಮತ್ತೆ ಅವಳು ಒಳ್ಳೆಯವಳಾಗ್ತಾಳೆ. ಅದಕ್ಕೆ ಈ ಸಿನಿಮಾಲಿ ನಾನು ಪ್ರಾರಂಭ ಮಾಡಿದ್ದು ಕನ್ನಡಿ ಮುಖಾಂತರ. ಅವಳು ಕನ್ನಡಿ ಮುಂದೆ ಕೂತ್ಕೊಂಡು ಮೇಕಪ್ ಮಾಡ್ತಾ ಇರ್ತಾಳೆ. ಕೊನೆಯಲ್ಲಿ ಮತ್ತೆ ನಾವು ಎಂಡನ್ನು ಸಹಿತ ಕನ್ನಡಿಯಲ್ಲೇ ಮುಗಿಸಿದ್ದೀವಿ. ಕನ್ನಡಿಯಲ್ಲಿ ಅವಳು ಹೊಲಿಗೆ ಮಿಷಿನಲ್ಲೇ ಇದನ್ನು ಕನ್ನಡಿಯಲ್ಲೇ ಇದು ಮಾಡಿದ್ದೀವಿ. ಆ ಕನ್ನಡಿ ಒಂದು ನಮ್ಮ ಒಂದು ಪ್ರತಿರೂಪ, ಪ್ರತಿ ಪ್ರತಿಬಿಂಬ, ಅದನ್ನು ನಾವು ಅಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ.